ಏನ್ ಸುರಭಿ, ಇವತ್ತಾದ್ರೂ ನಿನ್ ಭಿಕ್ಷುಕ ಗಂಡ ಒಳ್ಳೆ ಡ್ರೆಸ್ ಹಾಕೊಂಡ್ ಬರ್ತಾನ ಅಥವಾ ಯಾವಾಗ್ಲೂ ಬರೋ ತರ ಹೊಟ್ಟೆಗೆ ಅನ್ನ ಇಲ್ದಿರೋ ಒಂಥರ ಸಿಯಾಗೆ ಬರ್ತಾನ?
ಎಂದು ಫಂಕ್ಷನ್ ನಡೆಯೋಕೆ ಎಲ್ರೂ ಕಾಯ್ತಾ ಇರುವಾಗ ಭರತ್ ಎಲ್ರ ಮುಂದೆ ಸುರಭಿಯನ್ನ ಅವಮಾನ ಮಾಡ್ತಾನೆ. ಅದನ್ನ ಕೇಳಿ ಅವಳಿಗೆ ಸಿಟ್ಟು ಬಂದು
ನೋಡ್ಕೊಂಡ್ ಮಾತಾಡು ಭರತ್. ನನ್ ಗಂಡ ಹಳೆ ಡ್ರೆಸ್ ಹಾಕೊಂಡ್ ಬಂದ್ರು ಅದು ಅವನ್ ಸ್ವಂತ ದುಡಿಮೆಯಿಂದ ತಗೊಂಡಿರೋದು. ನಿಂತರ ಅಜ್ಜಂಗೆ ಬಕೆಟ್ ಹಿಡ್ಕೊಂಡು ಕುಟುಂಬದ ಸ್ವತ್ತನ್ನ ಕದ್ದಿರೋದಲ್ಲ.
ಅಂತ ಸುರಭಿ ಮಾತಾಡ್ತಿರೋದನ್ನ ಕೇಳಿ ಭರತ್ ಅವಳ ಮೇಲೆ ಸಿಟ್ಟುಗೊಳ್ತಾನೆ. ಅವನು ಅವಳಿಗೆ ಉತ್ತರ ಕೊಡ್ಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಆ ಕುಟುಂಬದ ಹಿರಿತಲೆ ಮತ್ತು ರಾವ್ ಗ್ರೂಪ್ ನ ಎಂ ಡಿ ಆಗಿರೋ ರಾಧಾಕೃಷ್ಣರಾವ್ ಅವರು ತಮ್ಮ ಫೇವರೇಟ್ ಸೊಸೆ ರೇಣುಕಾ ಜೊತೆ ಅಲ್ಲಿ ಬಂದ್ರು. ರಾಧಾಕೃಷ್ಣರಾವ್ ಅವರು ಕಳೆದ ಹಲವಾರು ದಶಕಗಳಿಂದ ತನ್ನ ಸ್ವಂತ ಬಲದಲ್ಲೇ ಅತ್ಯಂತ ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯವನ್ನ ಕಟ್ಟಿ ಆಳ್ತಿರೋ ಮೋಸ್ಟ್ ಪವರ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ರು. ಆದ್ರೆ ಸುರಭಿ ಇವರೆಲ್ರಿಗಿಂತ ಬೇರೆನೇ ಆಗಿದ್ಲು. ಉಳ್ದವರೆಲ್ಲ ದೊಡ್ಡ ದೊಡ್ಡ ಅಂತಸ್ತಿಗೆಯವರನ್ನ ನೋಡಿ ಮದ್ವೆ ಆಗಿದ್ರೆ ಸುರಭಿ ಮಾತ್ರ ನಿಜವಾದ ಪ್ರೀತಿಯನ್ನ ಹುಡುಕ್ತಿದ್ಲು. ಹಾಗಾಗಿಯೇ ತನ್ನ ತಾತ ತನಗಾಗಿ ಹುಡುಕಿಟ್ಟಿದ್ದ ಮಿಡಲ್ ಕ್ಲಾಸ್ ಹುಡುಗನಾದ ವಿರಾಜ್ನನ್ನೇ ಗಂಡ ಅಂತ ಸ್ವೀಕರಿಸಿ ಗೌರವ ಕೊಡ್ತಿದ್ಲು. ಆದ್ರೆ ವಿರಾಜ್ ಮಾತ್ರ ಬಿಸ್ನೆಸ್ ಮಾಡೋಕೆ ಹೊರಟು ಹಲವಾರು ಬಾರಿ ಲಾಸ್ ಆಗಿದ್ದ. ಅದರಿಂದ ಅವನು ತುಂಬಾನೇ ನೊಂದು ಹೋಗಿದ್ದನು. ಅಷ್ಟೇ ಅಲ್ಲ, ಇದು ಸುರಭಿ ಮತ್ತು ಅವನ ನಡುವೆ ಸಣ್ಣ ಬಿರುಕನ್ನು ಮೂಡಿಸಿತ್ತು. ಅಂದು ಸುರಭಿಯ ತಾಯಿ ರೇಣುಕಾ ಅವರ ಹುಟ್ಟುಹಬ್ಬದ ದಿನವಾಗಿತ್ತು. ಪ್ರತಿ ವರ್ಷವೂ ಕುಟುಂಬದವರೆಲ್ಲರೂ ಸೇರ್ಕೊಂಡು ರೇಣುಕಾ ಅವರ ಹುಟ್ಟುಹಬ್ಬವನ್ನ ಗ್ರ್ಯಾಂಡ್ ಆಗಿ ಆಚರಿಸ್ತಿದ್ರು. ಅಲ್ಲಿ ಎಲ್ರೂ ತಮ್ಮ ತಮ್ಮ ಅಂತಸ್ತ ತೋರ್ಸ್ಕೊಳ್ಳೋದಕ್ಕಾಗಿಯೇ ಇರೋ ಬರೋ ಕಾಸ್ಟ್ಲಿ ಆಭರಣಗಳನ್ನೆಲ್ಲ ಧರಿಸ್ಕೊಂಡ್ ಬರ್ತಾ ಇದ್ರು. ಫಂಕ್ಷನ್ ಶುರುವಾಗ್ತಲೇ ರೇಣುಕಾ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕೆ ಶುರು ಮಾಡಿದ್ರು.
ನನ್ ಬರ್ತ್ಡೇ ಪಾರ್ಟಿಗಾಗಿ ಪ್ರತಿ ವರ್ಷವೂ ನೀವೆಲ್ಲರೂ ಒಂದಾಗಿ ಸೇರೋದು ನನಗೆ ತುಂಬಾನೇ ಖುಷಿ ವಿಷಯ. ಇವತ್ತು ನನ್ನ ಹುಟ್ಟುಹಬ್ಬ ಮಾತ್ರ ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಗೆಲ್ಲರಿಗಾಗಿ ಕಾಯ್ತಾ ಇದೆ.
ಎಂದು ರೇಣುಕಾ ಅವರು ಹೇಳ್ತಾ ಇರುವಾಗ್ಲೇ ಆ ಪಾರ್ಟಿಗೆ ಕೊನೆಯವನಾಗಿ ಓಡ್ತಾ ಬೆವರ್ತಾ ಬಂದು ಸೇರ್ಕೊಂಡ ವಿರಾಜ್. ಅವನ ಆ ಸ್ಥಿತಿಯನ್ನ ನೋಡಿ ರೇಣುಕಾ ಸೇರಿ ಸುರಭಿಯ ಕುಟುಂಬದವರೆಲ್ಲ ಮುಖ ಸಿಂಡಿಸ್ಕೊಂಡ್ರು. ಇದನ್ನ ನೋಡಿದ ಭರತ್ ತನ್ನ ಕೆಲಸವನ್ನ ಆರಂಭಿಸಿದ.
ಏನ್ ವಿರಾಜ್, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರೆಲ್ಲ ಸರಿಯಾದ ಸಮಯಕ್ಕೆ ಬಂದ್ಬಿಟ್ರು, ಆದ್ರೆ ಮನೇಲೆ ಕೂತ್ಕೊಂಡ್ ಬಿಟ್ಟಿಯಾಗಿ ಊಟ ಮಾಡ್ಕೊಂಡಿರೋ ನೀನು ಇಷ್ಟು ಲೇಟ್ ಆಗಿ ಬರ್ತಿದ್ಯಾ? ನಾಲ್ಕ್ ಕಾಸ್ ಸಂಪಾದಿಸೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಡ್ರೆ ದೊಡ್ಡವರನ್ನ ಹೇಗ್ ಗೌರವಿಸ್ಬೇಕು ಅನ್ನೋದು ಗೊತ್ತಿಲ್ವೇ?
ಎಂದು ಹೇಳೋ ಭರತ್ ಎಲ್ರ ಮುಂದೆ ವಿರಾಜ್ನ ಬಗ್ಗೆ ಕೀಳಾಗಿ ಮಾತಾಡೋಕೆ ಶುರು ಮಾಡ್ತಾನೆ. ಆಗ ವಿರಾಜ್,
ಸುರಭಿ ಸಾರಿ, ಯಾಕೆ ಲೇಟ್ ಆಯ್ತಂದ್ರೆ?
ಬೇಡ ವಿರಾಜ್, ದಯವಿಟ್ಟು ಯಾವ ಕಾರಣನೂ ಕೊಡ್ಬೇಡ. ನಾನ್ ಮನೆಯಿಂದ ಹೊರಟಾಗ್ಲೇ ನಿನ್ನ ಕರ್ದೆ, ಆಗ್ಲೇ ಬರ್ಬೋದಿತ್ತು. ಆದ್ರೆ ಯಾವ್ದೋ ಮುಖ್ಯವಾದ ಕೆಲ್ಸ ಅಂತ ಹೇಳಿ ಈಗ ಎಲ್ರ ಮುಂದೆ ತಲೆ ತಗ್ಗಿಸುವಂತೆ ಮಾಡ್ಬಿಟ್ಟಿಯಲ್ಲ, ಅದ್ನ ಬಿಡು. ನನ್ ಕುಟುಂಬದವ್ರ ಬಗ್ಗೆ ನನಗ್ ಗೊತ್ತಲ್ವಾ? ಒಳ್ಳೆ ಡ್ರೆಸ್ ಆದ್ರೂ ಹಾಕೊಂಡ್ ಬರ್ಬೋದಿತ್ತಲ್ವಾ? ಕೇಳಿದ್ರೆ ಹಣನೂ ಕೊಡ್ತಿದ್ದೆ ಅಲ್ವಾ?
ಏನ್ ಸುರಭಿ, ನೀನು ಎಲ್ರೂ ತರ ನೋಡೋಕ್ ಶುರು ಮಾಡಿದ್ಯಾ? ನಿನಗೆ ಚೆನ್ನಾಗ್ ಗೊತ್ತು I have my self respect Surabhi. ನಿಂಗೆ ಮೊದಲೇ ಹೇಳಿದ್ದೀನಲ್ವಾ, ಯಾವಾಗ ನನ್ನ ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತೋ ಅವತ್ತೇ ಎಲ್ಲನೂ ನನ್ನ ಸ್ವಂತ ಹಣದಲ್ಲೇ ತಗೋತೀನಿ ಅಂತ. ಅದುವರೆಗೂ ನನ್ನ ಹತ್ರ ಇರೋ ನಾಲ್ಕು ಬಟ್ಟೆಗಳೇ ನನಗ್ ಸಾಕು.
ವಿರಾಜ್ನ ಮಾತುಗಳನ್ನ ಕೇಳಿ ಸುರಭಿಗೆ ಮಾತುಗಳು ಹೊರಲಿಲ್ಲ. ಅವಳ ಕಣ್ಗಳು ತುಂಬಿಕೊಂಡ್ವು. ಅವಳು ತಲೆ ತಗ್ಗಿಸ್ಕೊಂಡು ನಿಧಾನವಾಗಿಯೇ ಅಲ್ಲಿಂದ ದೂರ ಸರಿತಾಳೆ. ವಿರಾಜ್ಗೆ ಅದೆಲ್ಲವೂ ಅರ್ಥ ಆಯ್ತು. ಆದ್ರೆ ಅವನಿಗೂ ಅವಳ ಬಳಿ ಮಾತಾಡೋಕೆ ಆಗ್ಲಿಲ್ಲ. ನಿಜವಾಗ್ಲೂ ವಿರಾಜ್ ಸುರಭಿಯಿಂದ ಮುಖ್ಯವಾದ ಒಂದು ವಿಷಯವನ್ನ ಮರೆಮಾಚಿ ಇಟ್ಟಿದ್ದಾನೆ. ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಅವನು ತನ್ನ ಬಗೆಗಿನ ರಹಸ್ಯಗಳನ್ನ ಸುರಭಿಯಿಂದ ಮುಚ್ಚಿಟ್ಟಿದ್ದನು
ನನಗೆ ಕ್ಷಮಿಸು ಸುರಭಿ, ನಾನು ನಿನಗೆ ತುಂಬಾನೇ ನೋವು ಕೊಡ್ತಿದ್ದೀನಿ ಅನ್ನೋದು ನನಗೆ ಗೊತ್ತು. ಆದ್ರೆ ಇದಕ್ಕೆಲ್ಲ ಬೇಗನೆ ಅಂತ್ಯ ಬರುತ್ತೆ. ನಿನ್ ಕುಟುಂಬದವ್ರೆಲ್ರನ್ನ ನನ್ನ ಕಾಲಿಗೆ ಬೀಳೋ ಹಾಗೆ ಮಾಡ್ತೀನಿ.
ಎಂದು ವಿರಾಜ್ ತನ್ನ ಮನಸ್ಸಿನಲ್ಲಿಯೇ ಶಪಥ ಮಾಡ್ಕೋತಾನೆ. ಒಂದ್ ಕಡೆ ರೇಣುಕಾರ ಬರ್ತ್ಡೇ ಪಾರ್ಟಿ ಗ್ರ್ಯಾಂಡ್ ಆಗಿ ನಡೀತಿದ್ರೆ, ಅದೇ ಹೊತ್ತಿಗೆ ಬೆಂಗಳೂರಿನ ಇನ್ನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿಶ್ವನಾಥ್ ಕಶ್ಯಪ್ ಅವರ ಬಿಸ್ನೆಸ್ ಕಶ್ಯಪ್ ಗ್ರೂಪ್
ಏನ್ ನಡೀತಿದೆ ಇಲ್ಲಿ? ಅವ್ನ್ ಸಿಕ್ಕುದ್ನಾ ಇಲ್ವಾ? ಎಷ್ಟು ಅಂತ ನಿಮ್ಗೆ ಟೈಮ್ ಕೊಡೋದು? ಅವನನ್ನ ಬೇಗ ಹುಡುಕಿ ಕಂಡು ಹಿಡಿಬೇಕು. ಏನ್ ಮಾಡ್ತಾ ಇದ್ದೀರಾ ಎಲ್ರು?
ಅದು ಅದ್ ಏನಂದ್ರೆ ಎಲ್ರೂ ಕಷ್ಟಪಟ್ಟು ಹುಡುಕ್ತಾ ಇದೀವಿ, ಆದ್ರೆ ಅವ್ರು ಎಲ್ಲಿದಾರಂತ ನಮಗ್ ಟ್ರೇಸ್ ಮಾಡಕ್ಕಾಗ್ತಿಲ್ಲ. ಸಣ್ಣ ಕ್ಲೂ ಸಿಕ್ಕಿದ್ರು ಸಾಕು, ಆದ್ರೆ we are totally clueless sir.
ಎಂದು ತನ್ನ ಸ್ಟಾಫ್ಸ್ಗಳು ಹೇಳ್ತಾ ಇದ್ರೆ ಅದನ್ನ ಕೇಳೋ ಪೇಷನ್ಸ್ ವಿಶ್ವನಾಥ್ ಕಶ್ಯಪ್ ಅವರಲ್ಲಿ ಇರಲಿಲ್ಲ
What you people are still searching for clue? ಸರಿಯಾಗಿ ಕೇಳಿಸ್ಕೊಳ್ಳಿ, ಅವನನ್ನ ಎಷ್ಟು ಬೇಗ ಕಂಡು ಹಿಡಿತೀರೋ ಅಷ್ಟು ನಿಮ್ಗೆಲ್ಲ ಒಳ್ಳೇದು. ಇಲ್ಲ ಅಂದ್ರೆ ನಿಮ್ಮಷ್ಟು ಜನರ ತಲೆಗಳು ಉರುಳುತ್ತವೆ.
ಎಂದು ವಿಶ್ವನಾಥ್ ತನ್ನ ಸ್ಟಾಫ್ಸ್ ಗಳಿಗೆಲ್ಲ ಎಚ್ಚರಿಕೆಯನ್ನ ಕೊಟ್ರೆ ಅವರ ಮುಖದಲ್ಲೆಲ್ಲ ಮರಣ ಭಯ ಕಾಣೋಕೆ ಶುರುವಾಯ್ತು. ವಿಶ್ವನಾಥ್ ಕಶ್ಯಪ್ ಕರ್ನಾಟಕದ ಕೋಟ್ಯಾಧೀಶ್ವರರ ಸಾಲಲ್ಲಿ ಮುಂಚೂಣಿಯಲ್ಲಿರೋರು, ರಾಜಕೀಯದಲ್ಲೂ ದೊಡ್ಡ ತಲೆಯಾಗಿದ್ರು. ರಾಧಾಕೃಷ್ಣರಾವ್ ಅವರಿಗಿಂತ ಐವತ್ತು ಪಟ್ಟು ಹೆಚ್ಚು ಹಣಬಲ, ಜನಬಲ ಹೊಂದಿರೋರು. ಅವರು ತಮ್ಗೆ ಬಯಸಿದ್ದನ್ನ ಯಾವಾಗ ಬೇಕಿದ್ರು, ಹೇಗೆ ಬೇಕಿದ್ರು, ಎಲ್ಲಿ ಬೇಕಾದ್ರೂ ಪಡೆಯಬಹುದಾದಂತಹ ವ್ಯಕ್ತಿಯಾಗಿದ್ರು. ಆದ್ರೆ ಇಷ್ಟೊಂದು ಬಲಶಾಲಿಯಾಗಿರೋ ವ್ಯಕ್ತಿ ಈಗ ಯಾರನ್ನ ಹುಡುಕ್ತಿದ್ದಾರೆ? ಅವರ ಈ ಸ್ಥಿತಿಗೆ ಕಾರಣ ಏನು ಎಂದು ಅವರ ಸ್ಟಾಫ್ಸ್ಗಳಲ್ಲಿಯೇ ತುಂಬಾ ಪ್ರಶ್ನೆಗಳಿದ್ವು. ಇತ್ತ ರೇಣುಕಾ ಅವರ ಪಾರ್ಟಿಯಲ್ಲಿ ವಿರಾಜ್ ಯಾರ ಜೊತೆನೂ ಸೇರಿಕೊಳ್ಳದೆ ತಾನೇ ಸಪರೇಟ್ ಆಗಿ ಒಂದು ಟೇಬಲ್ ನಲ್ಲಿ ಕೂತ್ಕೊಂಡಿದ್ದನು. ಅಲ್ಲೇ ದೂರದಲ್ಲಿ ಬೇಸರದಿಂದ ನಿಂತ್ಕೊಂಡಿರೋ ತನ್ನ ಹೆಂಡತಿಯನ್ನ ನೋಡಿ ಇದಕ್ಕೂ ಮೇಲೆ ಸುಮ್ನಿರೋದು ಒಳ್ಳೇದಲ್ಲ, ಸೀದಾ ವಾಶ್ರೂಮ್ಗೆ ಹೋಗಿ ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡ. ಕನ್ನಡಿ ಮೇಲೆ ಕಾಣ್ತಿದ್ದ ಆ ಸ್ವರೂಪ ತೀರಾ ಭಯಾನಕವಾಗಿತ್ತು. ಕೆಂಪು ಕಣ್ಗಳು, ದೇಹದಿಂದ ಹರಿತಿರೋ ಆ ತೀಕ್ಷ್ಣ ಬೆಳಕು ಸೂರ್ಯನನ್ನೇ ತಂದು ಭೂಮಿಯಲ್ಲಿ ಇಟ್ಟಂಗಿತ್ತು. ಅವನು ಕಣ್ಮುಚ್ಚಿ ಏನೇನೋ ಮಂತ್ರಗಳನ್ನ ಹೇಳ್ಕೊಂಡು ಕೈ ಎತ್ತಿದ. ಅವನ ಅಂಗೈಯಲ್ಲಿ ಹೊಗೆ ಮೂಡಿತು. ಆ ಹೊಗೆಯಿಂದ ಒಂದು ರಹಸ್ಯ ಮೊಬೈಲ್ ಮತ್ತು ಚಿಪ್ ಆಚೆ ಬಂತು. ಆ ಚಿಪ್ ಅನ್ನ ಮೊಬೈಲ್ಗೆ ಹಾಕಿ ಆಕ್ಟಿವೇಟ್ ಮಾಡ್ತಾನೆ. ಕೆಲವೇ ಕ್ಷಣಗಳಲ್ಲಿ ಆ ಮೊಬೈಲ್ನಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಪ್ರೋಸೆಸ್ ಆಗೋಕೆ ಶುರುವಾಯ್ತು. ಆಗ ಕಶ್ಯಪ್ ಗ್ರೂಪ್ ನಲ್ಲಿ ಭೂಕಂಪವೇ ಶುರುವಾಯ್ತು.
ಏನ್ ಏನಾಯ್ತು
ಸರ್? ನಾವ್ ಇಲ್ಲಿ ತನಕ ಹುಡುಕ್ತಾ ಇದ್ದವನು ಸಿಕ್ತ.
ಏನ್ ಹೇಳ್ತಾ ಇದ್ದೀರಾ? ಎಲ್ಲಿದ್ದಾನ ಅವನು? ಎಷ್ಟು ಬೇಗ ಅವನನ್ನ ಟ್ರೇಸ್ ಮಾಡಿ ಕಂಡು ಹಿಡಿಯಕ್ಕಾಗುತ್ತೋ ಅಷ್ಟು ಬೇಗ ಅವನನ್ನ ಹಿಡಿದು ನಾನು ಕಣ್ಮುಂದೆ ತಂದು ನಿಲ್ಸಿ.
ಆಗ ಅಲ್ಲಿಗೆ ಓಡಿ ಬರೋ ಮತ್ತೊಬ್ಬ ಸ್ಟಾಫ್,
ಸರ್ ಸರ್ ನಮ್ ಅಫಿಷಿಯಲ್ ಮೇಲ್ ಐಡಿಗೆ ಒಂದು ಮುಖ್ಯವಾದ ನೋಟಿಫಿಕೇಶನ್ ಬಂದಿದೆ. ಅದ್ರಲ್ಲಿ ಅದ್ರಲ್ಲಿ ಅದ್ರಲ್ಲೇನು? ನಮ್ ಕಂಪ್ನಿಯ ಎಲ್ಲಾ ಶೇರ್ಸ್ ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಕಂಪ್ನಿ ಸ್ಥಿತಿ ತುಂಬಾ ಕೆಳಮಟ್ಟಕ್ಕೆ ಬೀಳ್ತಾ ಇದೆ. ಏನ್ ಹೇಳ್ತಿದ್ಯಾ? ಅದೇ ಹೇಗ್ ಸಾಧ್ಯ? ಶೇರ್ಸ್ ಎಲ್ಲ ಯಾರ ಹೆಸರಿಗೆ ಟ್ರಾನ್ಸ್ಫರ್ ಆಗ್ತಿದೆ? ಸರ್, ಅದು ಹೇಳೋಕೆ ಭಯ ಆಗ್ತಿದೆ. ಭಯ ಆಗ್ತಿದ್ಯಾ? ಏನ್ ಬೊಗಳ್ತಿದ್ಯಾ? ಮರ್ಯಾದೆಯಿಂದ ಹೇಳ್ತ್ಯೋ ಇಲ್ವೋ
ಎಂದು ಹೇಳ್ತಾ ವಿಶ್ವನಾಥ್ ಕಶ್ಯಪ್ ಆ ಸ್ಟಾಫ್ ನ ಕಾಲರ್ ಹಿಡಿದು ಕೇಳ್ತಾರೆ. ಆ ಸ್ಟಾಫ್ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡಿತು. ಅದನ್ನ ನೋಡಿದ ವಿಶ್ವನಾಥ್ ಕಶ್ಯಪ್,
ನನ್ ನನ್ ಕಣ್ಗಳಲ್ಲಿ ಯಾಕೆ ಇಷ್ಟೊಂದು ಭಯ ಕಾಣ್ತಿದೆ? ಹಾಗಾದ್ರೆ ಆ ಹೆಸರು ವಿರಾಜ್ದ
ಎಂದು ಕೇಳಲು ಆ ಸ್ಟಾಫ್ ಹಾ ಹೌದು ಎಂದು ತಲೆ ಆಡಿಸ್ತಾನೆ. ಅದನ್ನ ಕೇಳಿ ವಿಶ್ವನಾಥ್ ಕಶ್ಯಪ್ ಅವರು ನಡುಗಿ ಹೋಗ್ತಾರೆ. ಆಗ ಅಲ್ಲೇ ಇದ್ದ ಮತ್ತೊಬ್ಬ ಸ್ಟಾಫ್ ಭಯದಿಂದ
ಸರ್, ಟ್ರೇಸ್ ಮಾಡಾಯ್ತು. ಅವನಿರೋ ಸ್ಥಳ ಯಾವುದು ಅಂತ ಗೊತ್ತಾಗಿದೆ
ಎಂದು ಒಂದು ಅಡ್ರೆಸ್ ನ ತೋರಿಸಿದಾಗ ವಿಶ್ವನಾಥ್ ಕಶ್ಯಪ್ ಅವರು ದಿಗಿಲ್ಗೊಳ್ತಾರೆ
ಇನ್ನೂ ಯಾಕೆ ವೇಟ್ ಮಾಡ್ತಿದ್ದೀರಾ? ಈಗ್ಲೇ ಎಲ್ರೂ ಹೊರಡಿ. ಅವನನ್ನ ನಾವಿರೋ ಸ್ಥಳಕ್ಕೆ ಕರ್ಕೊಂಡ್ ಬರಕ್ಕಾಗಲ್ಲ, ನಾವೇ ಅವನಿರೋ ಸ್ಥಳಕ್ಕೆ ಹೋಗ್ಬೇಕು
ಎಂದು ಹೇಳಿದ್ರು. ಮುಂದಿನ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಶ್ವನಾಥ್ ಕಶ್ಯಪ್ ಅವರ ಬಿಲ್ಡಿಂಗ್ ನಿಂದ ಹತ್ತಾರು ಬಿ ಎಂ ಡಬ್ಲ್ಯೂ ಕಾರ್ಗಳು ಸ್ಪೀಡ್ ಆಗಿ ಹೊರಟವು. ಆದ್ರೆ ಇದೆಲ್ಲದಕ್ಕೂ ಕಾರಣವಾಗಿದ್ದ ವಿರಾಜ್ ಏನೂ ಗೊತ್ತಿಲ್ಲದ ಅಮಾಯಕನಂತೆ ತನ್ನನ್ನ ತಾನು ನಾರ್ಮಲ್ ಮಾಡ್ಕೊಂಡು ಆ ಬರ್ತ್ಡೇ ಪಾರ್ಟಿಯಲ್ಲಿ ಕೂಲ್ ಆಗಿ ವೈನ್ ಕುಡಿತಾ ಇದ್ದ. ಅದನ್ನ ನೋಡಿದ್ದ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ.
ಏನೋ ವಿರಾಜ್, ಯಾವ್ದೋ ಮಂತ್ರ ತಂತ್ರ ಉಪಯೋಗಿಸ್ಕೊಂಡು ನಮ್ಮನೆ ಹುಡುಗಿನ ಮದ್ವೆ ಮಾಡ್ಕೊಂಡೆ. ನಿಂಗ್ ಸ್ವಲ್ಪನೂ ನಾಚಿಕೆನೇ ಇಲ್ವಾ? ಒಂದ್ ವೇಳೆ ನೀನಿಗ್ ಕುಡ್ದಿರೋದಕ್ಕೆಲ್ಲ ನಿನ್ ಹತ್ರನೇ ದುಡ್ಡು ಕಟ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ತೀಯಾ? ಆ?
ಬೇರೇನ್ ಮಾಡ್ತಾನೆ? ಭಿಕ್ಷೆ ಬೇಡಿ ಬಿಲ್ ಕಟ್ತಾನೆ, ಅಥವಾ ಹೋಟೆಲ್ ಮ್ಯಾನೇಜರ್ ಕೈ ಕಾಲ್ ಹಿಡಿದು ಪಾತ್ರೆ ತೊಳ್ಕೊಂಡ್ ಬಿಲ್ ಕಟ್ತಾನೆ.
ಎಂದು ಹೇಳೋ ಸುರಭಿಯ ಕುಟುಂಬದ ಮತ್ತೊಬ್ಬ ದುರಹಂಕಾರಿ ಹುಡುಗಿ ಸಂಯುಕ್ತ ವಿರಾಜ್ನನ್ನ ನೋಡಿ ನಗ್ತಾಳೆ. ಅವಳ ಜೊತೆ ಭರತ್ ಮತ್ತು ಅಲ್ಲಿದ್ದವರೆಲ್ಲ ನಗ್ತಾರೆ. ಆದರೆ ವಿರಾಜ್ ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ. ಅದೇ ಸಮಯದಲ್ಲಿ ರೇಣುಕಾ ಅವರು ತಾವು ಬರ್ತ್ಡೇ ಪಾರ್ಟಿಯ ಶುರುವಲ್ಲಿ ತಿಳಿಸಿದ್ದ, ಎಲ್ರಿಗೂ ಹೇಳಬೇಕಾಗಿದ್ದ ಆ ಮುಖ್ಯವಾದ ವಿಷಯವನ್ನು ತಿಳಿಸಲು ಸ್ಟೇಜ್ ಹತ್ತುತ್ತಾರೆ.
ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ. ಈ ಲೆಗಸಿ ನನ್ನ ನಂತರವೂ ಇರ್ಬೇಕು, ಇದಕ್ಕಿಂತಲೂ ಹಲವು ಪಟ್ಟು ಮಿಗಿಲಾಗಿ ಬೆಳಿಬೇಕು. ಅದಕ್ಕೆ ನಾವೀಗ ಮಾಡ್ತಿರೋ ಬಿಸ್ನೆಸ್ ಮತ್ತು ಡೀಲ್ಗಳು ಮಾತ್ರ ಸಾಕಾಗಲ್ಲ. ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ. ಖಂಡಿತವಾಗಿಯೂ ನಮ್ ಶೇರ್ಸ್ಗಳ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಎಂದು ರೇಣುಕಾ ಅವರು ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯಚಕಿತರಾದ್ರು. ಯಾಕಂದ್ರೆ ಕಶ್ಯಪ್ ಗ್ರೂಪ್ನವರು ಯಾವತ್ತೂ ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಡೀಲ್ ನ ಒಪ್ಕೊಳ್ಳಲ್ಲ. ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು. ಅದರಲ್ಲೂ ಭರತ್ ಅದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ. ಆದ್ರೆ ಅಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರನ್ನೂ ಸಣ್ಣಗೆ ಮುಗುಳ್ನಗ್ತಾ ನೋಡ್ತಿದ್ದ. ಆಗ ಯಾರು ಊಹಿಸಲಾರದಂತೆ ಆ ಸ್ಟಾರ್ ಹೋಟೆಲ್ ನ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು. ವಿಶ್ವನಾಥ್ ಕಶ್ಯಪ್ ಅವರ ಕಾರುಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ಡೇ ಪಾರ್ಟಿ ನಡೀತಿರೋ ಹಾಲ್ಗೆ ಬರ್ತಾರೆ. ಅವರನ್ನ ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯಚಕಿತರಾಗಿ ನಿಂತ್ಕೊಂಡ್ರು. ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು. ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು. ಆಗ್ಲೇ ರೇಣುಕಾ ಸೀದಾ ಸ್ಟೇಜ್ ನಿಂದ ಇಳಿದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ,
ವಿಶ್ವನಾಥ್ ಕಶ್ಯಪ್ ಸರ್, ನೀವಿಲ್ಲಿಗೆ ಬರ್ತೀರಾ ಅಂತ ನಾನು ಕನ್ಸ್ನಲ್ಲಿಯೂ ಅಂದ್ಕೊಂಡಿರ್ಲಿಲ್ಲ. ಈಗ ತಾನೇ ನಮ್ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ಗಳ ಬಗ್ಗೆ ಅನೌನ್ಸ್ ಮಾಡಿದ್ದೆ. ಅಷ್ಟರಲ್ಲಿ ನೀವೇ ಇಲ್ಲಿಗೆ ಬಂದ್ಬಿಟ್ರಿ. ಈ ದಿನವನ್ನ ನಾವ್ ಎಂದೂ ಮರೆಯೋಲ್ಲ
ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನ್ನೆಯಿಂದ ತಾವು ಮಾಡಿದ್ದು ಸಾಕು, ನಿಲ್ಸಿ ಅಂತ ಹೇಳ್ತಾರೆ.
ನೀವು ತಪ್ಪಾಗಿ ಯೋಚನೆ ಮಾಡ್ತಿದ್ದೀರಾ ರೇಣುಕಾ ಅವ್ರೆ. ನಾನಿಲ್ಲಿಗ್ ಬಂದಿರೋದು ನಿಮ್ಮನ್ ನೋಡೋಕೆ ಅಥವಾ ನಿಮ್ ಫಂಕ್ಷನ್ ಅಲ್ಲಿ ಭಾಗಿಯಾಗೋದಕ್ಕಲ್ಲ. ನಾನಿಲ್ಲಿಗ್ ಬಂದಿರೋದು ವಿರಾಜ್ ವಿರಾಜ್ನ ಹುಡ್ಕೊಂಡು.
ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು. ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ನ ಮುಖವನ್ನ ನೋಡ್ತಾಳೆ. ಭರತ್ ಅಂತೂ ಶಾಕ್ನಿಂದಲೇ ನಿಂತಿದ್ದ.
ಏನ್ ಹೇಳ್ತಿದ್ರೆ ವಿಶ್ವನಾಥ್ ಸರ್? ವಿರಾಜ ಅವನನ್ನ ನೀವು ಹುಡ್ಕೊಂಡ್ ಬರೋಷ್ಟು ಅವನೇನ್ ದೊಡ್ಡ ವ್ಯಕ್ತಿಯಾ? ಹೇಳಿದಿದ್ರೆ ನಾವೇ ಅವನನ್ನ ಕಳಿಸ್ತಾ ಇದ್ವಿ. ಹೌದು, ಅವನು ಅವನ್ ಯಾಕೆ ನೀವು
ಎಂದು ರೇಣುಕಾ ಅವರು ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಅವರನ್ನ ಕೋಪದಿಂದ ನೋಡ್ತಾರೆ. ಆಗ ತನ್ನ ಟೇಬಲ್ ನಿಂದ ಸ್ಟೈಲ್ ಆಗಿ ಎದ್ದ ವಿರಾಜ್ ನಡ್ಕೊಂಡ್ ಬಂದು ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ. ಹಲವು ತಿಂಗಳುಗಳ ನಂತರ ವಿರಾಜ್ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥರ ದೇಹ ಕಂಪಿಸತೊಡಗಿತು. ಅವರು ವಿರಾಜ್ನ ಮುಂದೆ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡ್ತಾರೆ. ಇದನ್ನ ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು. ಹಾಗಿದ್ರೆ ಈ ವಿರಾಜ್ ಯಾರು? ವರ್ಷ ಪೂರ್ತಿ ಬರೀ ನಾಲ್ಕು ಜೋಡಿ ಬಟ್ಟೆಗಳನ್ನೇ ಧರಿಸಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸ್ನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ? ವಿರಾಜ್ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸು ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವೋ? ಅವನ ಕೈಯಿಂದ ಮೂಡಿ ಬಂದಿರೋ ಆ ಸೀಕ್ರೆಟ್ ಚಿಪ್ ನ ರಹಸ್ಯವೇನು? ತನ್ನನ್ನ ಮದುವೆಯಾಗಿ ಗೌರವಿಸಿ ಪ್ರೀತಿಸ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ? ಸುರಭಿಗೆ ತಿಳಿಯದ ವಿರಾಜ್ನ ಅಸಲಿ ಮುಖದ ರಹಸ್ಯವೇನು? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.